ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ಸಿಂಪಲಾಗಿ ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥ ಫೇಸ್ ಪ್ಯಾಕನ್ನು ತೋರಿಸ್ತಾ ಇರ್ತೀನಿ. ನೋಡಿ, ಮುಖದಲ್ಲಿ ಪಿಂಪಲ್ಸ್ ಆಗಿದ್ದು ಕಲೆ ಎಲ್ಲ ಹಂಗೆ ಇರುತ್ತೆ, ಮಾರ್ಕು ಅದು ಹೋಗೋದಿಲ್ಲ. ನೋಡಿ, ನನಗೂ ಇಲ್ಲೊಂದಾಗಿದೆ ಪಿಂಪಲ್ಸ್, ತುಂಬಾ ದಪ್ಪ ಆಗಿದೆ. ಇದು ಯಾವ ರೀತಿ ಹೋಗ್ಸೋದು ಅಂತ ನಾನೀಗ ತೋರಿಸ್ಕೊಡ್ತೀನಿ. ಕೆಲವೊಂದು ಟೈಮಲ್ಲಿ ನಮಗೆ ಯಾವುದೇ ಒಂದು ಸೋಪು ಕ್ರೀಮು ಏನು ಹಚ್ಚಿದ್ರೂ ಪಿಂಪಲ್ಸ್ ಕಲೆ ಇರ್ತಕ್ಕಂಥದ್ದು ಹೋಗೋದಿಲ್ಲ. ನೋಡಿ, ಇಲ್ಲಿ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ ಒಂದು ಫೇಸ್ ಪ್ಯಾಕನ್ನು. ಈ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡಿದರೆ ನಾವು ಮುಖಕ್ಕೆ ನಮ್ಮ ಮುಖದಲ್ಲಿರ್ತಕ್ಕಂಥ ಗುಳ್ಳೆಗಳ ಕಲೆ ಎಲ್ಲ ಬೇಗನೆ ಹೋಗುತ್ತೆ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತನ ತೋರಿಸ್ಕೊಡ್ತೀನಿ. ಅದಕ್ಕೆಲ್ಲ ಏನೇನು ಬೇಕು ಅಂತ. ನಾವು ಹೊರಗಡೆ ಇದು ಬೇಕೇ ಬೇಕು ಅಂತ ಥರ ಅಂಥದ್ದೇನಿಲ್ಲ, ಮನೆಯಲ್ಲೇ ಇರುತ್ತೆ. ನಾವು ರೆಗ್ಯುಲರಾಗಿ ಅಡುಗೆಗೆಲ್ಲ ಏನು ಬಳಸ್ತಾ ಇರ್ತೀವಿ ಅದೇ ಇರುತ್ತೆ. ನೋಡಿ, ಇಲ್ಲಿ ನಾನು ಕಾಫಿ ಪೌಡ್ರನ್ನ ತೊಗೊಂಡಿದ್ದೀನಿ, ಇನ್ಸ್ಟೆಂಟ್ ಕಾಫಿ ಪೌಡ್ರು ಲಿವಿಸ್ಟಾ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ತೊಗೋಬೋದು, ಬ್ರೂ ಆದರೂ ತೊಗೋಬೋದು, ಲಿವಿಸ್ಟಾ, ಸನ್ರೈಸ್ ಯಾವುದಾದ್ರೂ ತೊಗೋಬೋದು. ನಾನಿಲ್ಲಿ ಲಿವಿಸ್ಟಾ ಇತ್ತು, ಅದನ್ನೇ ತೊಗೊಂಡಿದ್ದೀನಿ. ಅದ್ರ ಜೊತೆಗೀಗ ಅರಿಶಿನ ಹಾಕ್ಕೋಬೇಕು. ನೋಡಿ, ಇಲ್ಲಿ ನಾನು ಅರಿಶಿನ ತಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊಂಡ್ರೆ ಸಾಕು. ತುಂಬ ಕಲರು ಫುಲ್ಲಾಗಿರೋದಾದರೆ, ಅಂದರೆ ಮನೆಯಲ್ಲೇ ಮಾಡ್ಕೊಂಡಿರೋದು, ಹಾಗಾಗಿ ನಾನು ಸ್ವಲ್ಪನೇ ತಗೊಂಡಿದ್ದೀನಿ. ಇಲ್ಲ ಅಂತಂದರೆ ನೀವು ಕಸ್ತೂರಿ ಅರಿಶಿನಾದ್ರೂ ತಗೋಬೋದು. ಹಾಗೆ ನಾನಿಲ್ಲಿ ಮನೆಯಲ್ಲೇ ಮಾಡಿರ್ತಕ್ಕಂಥ ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ನೀವು ಬೇಕಿದ್ದರೆ ಅಂಗಡಿಲೂ ತಗೊಬರ್ಬೋದು, ಕೊಬ್ಬರಿ ಎಣ್ಣೆ ಬಾಟ್ಲಲ್ಲೆಲ್ಲ ಸಿಗುತ್ತೆ. ನಾನು ಮನೆಯಲ್ಲೇ ಮಾಡಿರೋದು. ಇದನ್ನು ಕೂಡ ಒಂದು ಸ್ಪೂನಷ್ಟು ತಗೊತಾ ಇದ್ದೀನಿ. ಈಗ ಇದಕ್ಕೆ ಒಂದು ಅರ್ಧದಷ್ಟು ಲೆಮನನ್ನು ತಗೊತೀನಿ. ನೋಡಿ, ಲೆಮನ್ ತಗೊಂಡಿದ್ದೀನಿ. ಇದನ್ನು ಜ್ಯೂಸನ್ನು ಹಿಂಡ್ಕೋಬೇಕು, ಲೆಮನ್ ಜ್ಯೂಸು. ಈ ರೀತಿ ನೀಟಾಗಿ ಅದರಲ್ಲಿರ್ತಕ್ಕಂಥ ಲೆಮನ್ ಜ್ಯೂಸನ್ನು ಹಿಂಡ್ಕೊಂಡು ತಗೋಬೇಕಾಗುತ್ತೆ. ಇದನ್ನು ನಮ್ಮ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ನಮ್ಮ ಮುಖನೂ ಒಳ್ಳೆ ಗ್ಲೋ ಬರುತ್ತೆ. ಹಾಗೆಯೇ ಪಿಂಪಲ್ಸ್ ಕಲೆ ಎಲ್ಲ ಹೋಗುತ್ತೆ, ಪಿಂಪಲ್ಸ್ ಬರೋದನ್ನು ತಡೆಗಟ್ಟುತ್ತೆ. ಅರಿಶಿನ ನಿಮಗೆ ಹೀಟ್ ಜಾಸ್ತಿ ಆಗುತ್ತೆ, ಪಿಂಪಲ್ಸು ಆಗುತ್ತೆ ಅನ್ನೋ ಅಂಥವ್ರು ಸ್ವಲ್ಪನೇ ತಗೊಳ್ಳಿ ಅರಿಶಿನ, ಇಲ್ಲಾಂದರೆ ಸ್ಕಿಪ್ ಮಾಡಿದ್ರೂ ನಡೆಯುತ್ತೆ. ಅರಿಶಿನ ಹಾಕಿದರೆ ಗ್ಲೋ ಬರುತ್ತೆ ನಮ್ಮ ಫೇಸು. ಅದಕ್ಕೋಸ್ಕರ ಆದಷ್ಟು ನೀವು ಕಸ್ತೂರಿ ಅರಿಶಿನ ಅಂತ ಸಿಗುತ್ತೆ ಗಂದಿಗೆ ಅಂಗಡಿಲೆಲ್ಲ, ರೇಷನ್ ಅಂಗಡಿಲೆಲ್ಲ ಸಿಗುತ್ತೆ, ಅದನ್ನು ತಗೊಬನ್ನಿ. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೀಟಾಗೆಲ್ಲನ. ನೋಡಿ, ಇಷ್ಟು ಇದ್ದರೆ ಸಾಕು. ಈಗ ಇದನ್ನು ನಮ್ಮ ಮುಖಕ್ಕೆ ಅಪ್ಲೈ ಮಾಡ್ತೀನಿ. ಅದಕ್ಕೂ ಮುಂಚೆ ನಾನು ಟೊಮೊಟೊ ಹಾಕ್ಬಿಟ್ಟು ಸ್ಕ್ರಬ್ ಮಾಡ್ತೀನಿ ಫೇಸ್ಗೆ. ಸಕ್ಕರೆ ಆಗಲಿ, ಟೊಮೊಟೊ ಸಕ್ಕರೆ ಎರಡು ಮಿಕ್ಸ್ ಮಾಡಿ ಆಗಲಿ, ಇಲ್ಲ ಬರೀ ಟೊಮೊಟೊ ಆಗಲಿ ಹಾಕ್ಬಿಟ್ಟು ಮುಖಕ್ಕೆ ಸ್ಕ್ರಬ್ ಮಾಡ್ತೀನಿ. ಇಲ್ಲಿ ಸ್ಕ್ರಬ್ ಮಾಡಿ ವಾಶ್ ಮಾಡಿ ನಾನು ಸ್ಟಾರ್ಟಿಂಗು ಫೇಸ್ಗೆ ಅಪ್ಲೈ ಮಾಡಬೇಕಾದ್ರೆ ವೀಡಿಯೋ ಸ್ಕಿಪ್ ಆಗಿತ್ತು. ನಾನು ವೀಡಿಯೋ ಆನ್ ಮಾಡಿದ್ದೀನಿ ಅಂತ ಅಂದ್ಕೊಂಡ್ರೆ ನೋಡಿದರೆ ಅದು ರೋಲ್ ಆನ್ ಆಗಿರಲಿಲ್ಲ. ಸೊ ಅರ್ಧದಿಂದ ನಾನು ಆನ್ ಮಾಡಿದ್ದೀನಿ. ಈಗ ಈ ರೀತಿ ಎಲ್ಲ ನೀಟಾಗಿ ಅಪ್ಲೈ ಮಾಡ್ಕೋಬೇಕು ನಮ್ಮ ಫೇಸ್ಗೆಲ್ಲ.
ಎಲ್ಲೂ ಗ್ಯಾಪ್ ಇಲ್ಲದೆ ಇರೋ ರೀತಿ ಅಪ್ಲೈ ಮಾಡ್ಕೋಬೇಕು. ಲೈಟಾಗಿ ಸ್ಕ್ರಬ್ ಮಾಡಬೇಕು, ತುಂಬಾ ಜಾಸ್ತಿ ಸ್ಕ್ರಬ್ ಮಾಡಬಾರ್ದು. ಜಾಸ್ತಿ ಪ್ರೆಸ್ಸರ್ ಹಾಕಿ ಸ್ಕ್ರಬ್ ಮಾಡೋದ್ರಿಂದ ಆ ಥರ ಮಾಡಿದರೆ ನಮ್ಮದು ಸ್ಕಿನ್ನು ಒಂದು ಲೇಯರ್ ಎರಡು ಲೇಯರ್ ಬಂದ್ಬಿಡುತ್ತೆ. ಹಂಗೆ ಮಾಡಬಾರ್ದು, ಲೈಟಾಗಿ ಸ್ಕ್ರಬ್ ಮಾಡಬೇಕು. ಸ್ಕ್ರಬ್ ಮಾಡಿಲ್ಲ ಅಂದರೂ ನಡೆಯುತ್ತೆ, ಈ ರೀತಿ ಅಪ್ಲೈ ಮಾಡಿದರೆ ಸಾಕು. ನಿಮಗೆ ಕೈ ಕಾಲಿಗೆಲ್ಲ ಬೇಕು ಅಂದರೆ ಜಾಸ್ತಿನೇ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಬರೀ ಫೇಸ್ಗಷ್ಟೇ ಆದರೆ ಸ್ವಲ್ಪನೇ ಮಾಡ್ಕೊಳ್ಳಿ. ನಾನಿಲ್ಲಿ ಫೇಸ್ಗೆ ಅಪ್ಲೈ ಮಾಡಿನೂ ಸ್ವಲ್ಪ ಮಿಕ್ಕಿತ್ತು. ಅದು ಬೇಕಿದ್ದರೆ ನಮಗೆ ಕಾಲು ಹತ್ರ ಎಲ್ಲ ಕಪ್ಪಗಾಗಿರುತ್ತಲ್ಲ, ಹಿಂಬಡಿ ಪಕ್ಕದಲ್ಲಿ, ಮತ್ತು ಕೈಯಲ್ಲೆಲ್ಲ ಕಪ್ಪು ಇರುತ್ತೆ, ಅಲ್ಲೆಲ್ಲ ಅಪ್ಲೈ ಮಾಡ್ಬೋದು. ಒಂದು ಐದರಿಂದ ಹತ್ತು ನಿಮಿಷ ಈ ರೀತಿ ಅಪ್ಲೈ ಮಾಡಿ ಡ್ರೈ ಆಗೋದಕ್ಕೆ ಬಿಡ್ಬೋದು. ನೋಡಿ, ಇಲ್ಲಿ ನಾನು ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ. ಈ ರೀತಿ ಕೈಯಲ್ಲಿ ಉಜ್ಜುತ್ತಾ ಬಂದರೆ ಅದು ನಾವೇನು ಹಾಕಿದ್ವಿ ಕಾಫಿ ಪೌಡ್ರ್, ಆಯಿಲ್ ಅದೆಲ್ಲನ ನಮಗೆ ಕೈಗೆ ಅಂಟ್ಕೊಂಡು ಬರ್ತಾ ಇರುತ್ತೆ. ಈ ರೀತಿ ಮಾಡಿದ್ರೆ ಸ್ವಲ್ಪ ನಮ್ಮ ಫೇಸಲ್ಲಿ ಏರ್ಸ್ ಏನಾದರೂ ಇದ್ದರೆ ಅದು ಕೂಡ ರಿಮೂವ್ ಆಗುತ್ತೆ. ಇಲ್ಲಾಂದರೆ ನೀವು ರೆಗ್ಯುಲರಾಗಿ ಯಾವ ಸೋಪನ್ನು ಹಾಕಿ ಫೇಸ್ ವಾಶ್ ಮಾಡ್ತೀರಾ ಆ ಸೋಪನ್ನು ಹಾಕ್ಬಿಟ್ಟು ನೀಟಾಗಿ ಮುಖ ತೊಳ್ಕೊಬಂದರೆ ಆಯಿತು. ನೋಡಿ, ನಾನಿಲ್ಲಿ ಮುಖನ ವಾಶ್ ಮಾಡ್ಕೊಂಡು ಬಂದಾಯಿತು. ಇಷ್ಟು ಗ್ಲೋ ಬರ್ತಾ ಇದೆ. ನಾನು ಮಾಮೂಲಿ ನಾವು ಯಾವ ಸೋಪು ಯೂಸ್ ಮಾಡ್ತೀವೋ ಆ ಸೋಪನ್ನೇ ಹಾಕಿ ಮುಖ ತೊಳ್ಕೊಂಡು ಬಂದಿದ್ದೀನಿ. ನೋಡಿ, ಆಗ ಇದ್ದಿದ್ದಕ್ಕೂ ಈಗ ಇರೋದಕ್ಕೂ ನನ್ನ ಮುಖದಲ್ಲಿ ಎಷ್ಟು ಗ್ಲೋ ಕಾಣ್ತಾ ಇದೆ. ಬೇಕಿದ್ದರೆ ನೀವು ಬಿಫೋರು ಆಫ್ಟರು ಫೋಟೋ ತೆಗೆದು ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ನಮ್ಮ ನಿಮ್ಮ ಫೇಸು ಎಷ್ಟು ಗ್ಲೋ ಬರುತ್ತೆ, ಎಷ್ಟು ಶೈನಿಂಗ್ ಇರುತ್ತೆ, ಎಷ್ಟು ನೈಸ್ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಮತ್ತು ನಾನು ಒಂದು ಇದು ನೈಟ್ ಮಾಡಿರೋದು, ಮಾರ್ನಿಂಗ್ದು ನಾನು ಇಲ್ಲೊಂದು ಕ್ಲಿಪ್ಪನ್ನು ಆ್ಯಡ್ ಮಾಡ್ತೀನಿ ಯಾವ ರೀತಿ ಇರುತ್ತೆ ಅಂತ. ಇದು ಸ್ವಲ್ಪ ಆಗಲೇ ರಿಸಲ್ಟ್ ಕೊಡೋದಕ್ಕಿಂತ ಸ್ವಲ್ಪ ಟೈಮ್ ಆದಮೇಲೂ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನಿಮಗೆ ತುಂಬ ಪಿಂಪಲ್ಸು ಜಾಸ್ತಿ ಇದೆ ಅನ್ನೋದಾದರೆ, ಅದು ಡ್ರೈ ಆಗಬೇಕು, ಪಿಂಪಲ್ಸ್ ತಡೆಗಟ್ಟಬೇಕು ಅನ್ನೋದಾದರೆ ಈ ರೀತಿಯೂ ಮಾಡ್ಬೋದು. ಈಗ ನಾನು ಮಾರನೇ ದಿನದ್ದು ಒಂದು ಕ್ಲಿಪ್ಪನ್ನು ಆ್ಯಡ್ ಮಾಡಿದ್ದೀನಿ ನೋಡಿ. ಇದು ಮಾರನೇ ದಿನ ನಾನು ಸೋಪ್ ಹಾಕಿ ವಾಶ್ ಮಾಡಿದ್ದಾದಮೇಲೆ, ಸ್ನಾನ ಎಲ್ಲ ಆದಮೇಲೆ, ನೀವು ಫೇಸ್ ವಾಶ್ ಇದ್ದರೆ ಫೇಸ್ ವಾಶ್ ಕೂಡ ನೀವು ಯಾವ್ದು ಬಳಸ್ತೀರೋ ಅದನ್ನು ಬಳಸ್ಬೋದು. ನೋಡಿ, ನನ್ನ ಮುಖದಲ್ಲಿ ಎಷ್ಟು ಶೈನಿಂಗ್ ಇದೆ, ಗುಳ್ಳೆ ಕಲೆ ಎಲ್ಲ ಕಡಿಮೆ ಆಗಿದೆ, ಕಾಣ್ತಾನೇ ಇಲ್ಲ. ಹಾಗೆಯೇ ನನ್ನ ಮುಖದಲ್ಲಿ ಒಂದು ಗುಳ್ಳೆ ಇತ್ತು, ಅದು ಕೂಡ ಡ್ರೈ ಆಗಿದೆ ನೋಡಿ, ಕಾಣ್ತಾ ಇದೆ. ತುಂಬಾ ದಪ್ಪ ಇತ್ತು. ಇದು ಮೊಡವೆ ಗುಳ್ಳೆ ಅಂತಾರಲ್ಲ ಅದೆಲ್ಲ, ಈಟಿಗಾಗಿರೋ ಗುಳ್ಳೆ. ಈಟಿಗಾದರೆ ತುಂಬಾ ನೋವು ಬರ್ತೈತೆ, ನೋವು ಬರ್ತಾ ಇತ್ತು. ಈಗ ಅದನ್ನು ನೋವು ಬರ್ತಾ ಇಲ್ಲ, ಕಡಿಮೆ ಆಗಿದೆ. ನೀವು ಇನ್ನೊಂದು ಟಿಪ್ಸನ್ನು ಫಾಲೋ ಮಾಡ್ಬೋದು. ಏನಂದರೆ, ರೈಸ್ ಮಾಡೋದಕ್ಕೆ ಡೈಲಿ ಅಕ್ಕಿನ ವಾಶ್ ಮಾಡ್ತಾ ಇರ್ತೀರ. ಮೊದಲನೇ ಸರಿ ಆ ಅಕ್ಕಿನ ವಾಶ್ ಮಾಡಿದ್ದಾದಮೇಲೆ ಇನ್ನೊಂದು ಸರಿ ನೀರು ಹಾಕಿ ವಾಶ್ ಮಾಡ್ತೀರಲ್ಲ, ಆ ನೀರನ್ನು ಎತ್ತಿಟ್ಕೊಂಡು ಡೈಲಿ ನೈಟಲ್ಲಿ ಓವರ್ ನೈಟು ಅಪ್ಲೈ ಮಾಡಿ ಬಿಟ್ಬಿಡಬೇಕು. ಆಗ ನಿಮ್ಮ ಮುಖದಲ್ಲಿ ಇರ್ತಕ್ಕಂಥ ಗುಳ್ಳೆಗಳೆಲ್ಲ ಡ್ರೈ ಆಗ್ತಾ ಹೋಗುತ್ತೆ.
ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. ಒಂದು ಮತ್ತೊಂದು ಫೇಸ್ ಪ್ಯಾಕ್ ಅಥವಾ ಹೇರ್ ಪ್ಯಾಕ್, ನಿಮ್ಮ ಫೇಸನ್ನು ಅಂದಗೊಳಿಸೋದಕ್ಕೆ ನಾನು ಮತ್ತೊಂದು ಟಿಪ್ಸ್ನೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಶೇರ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಧನ್ಯವಾದ.